ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಅರವತ್ತ ಎರಡನೆಯ ಪದ್ಯ ಈ ರೀತಿಯಲ್ಲಿದೆ. ಎನೆ ಮುನಿ ವಚನದೊಳಂ ನಂದನರೊಳಮಾಗಳೆ ಯಶೋಮತಿ ಕ್ಷಿತಿಪಂ ತೆಳ್ಳನೆ ತಿಳಿದು ಬಾಪು ಸಂಕಲ್ಪನವಧೆಗಿನಿತಾಯ್ತು ದಿಟದಿನೇನೇನಾಗರ್. ಮುಂದುವರಿತದೆ ವಾಕ್ಯ, ಹಾಗೆ ವಿಂಗಡಿಸಿ ಓದೋಣ. ಎನೆ ಮುನಿ ವಚನ ಮುನಿವಚನ ಮುನಿವಚನದೊಳಂ ನಂದನರ್ ನಂದನರೊಳಂ ಆಗಳಿ ನಂದನರೊಳಮಾಗಳೆ ಮುನಿವಚನದೊಳಂ ನಂದನರೊಳಂ ಆಗಳೆ ಯಶೋಮತಿ ಕ್ಷಿತಿಪಂ ಯಶೋಮತಿ ಕ್ಷಿತಿಪಂ ಯಶೋಮತಿ ಕ್ಷಿತಿಪಂ ತೆಳ್ಳನೆ ತಿಳಿದು ಭಾಪು ಸಂಕಲ್ಪನ ವಧೆಗೆ ಸಂಕಲ್ಪನ ವಧೆ ಸಂಕಲ್ಪನ ವಧೆ ಸಂಕಲ್ಪನ ವಧೆಗೆ ಇನಿತು ಆಯಿತು. ದಿಟದಿನ್ ದಿಟದಿಂ ಏನೇನ್ ಆಗರ್ ದಿಟದಿನೇನೇನ್ ಆಗರ್. ವಿಂಗಡಿಸಿ ಓದೋಣ. ಎನೆ ಎನೆ ಅಂದರೆ ಎನ್ನಲು ಎಂಬ ಅರ್ಥ. ವಿಂಗಡಿಸಿ ನೋಡಿದೆವು, ಅರ್ಥ ನೋಡೋಣ. ಎನ್ ಧಾತು, ಎನ್ನು ಹೇಳು ಎಂಬ ಅರ್ಥ. ಎನ್ ಅಂತ ಹೇಳಿದರು. ಎಂದನು, ನಾವು ಹೊಸ ಕಾಲದಲ್ಲಿ ಅಂದನು ಅಂದಳು ಎಂಬುದಾಗಿ ಹೇಳ್ತೇವೆ. ಅದು ಎಂದಳು ಎಂದನು ಎಂಬುದೇ ಸರಿಯಾದಂತಹದ್ದು. ಎನೆ ಹೀಗೆ ಹೇಳಲು, ಸುದತ್ತಾಚಾರ್ಯರು ಹೀಗೆ ಹೇಳಲು, ನೋಡ ಧರ್ಮ ಮದವಿದ ಪದನಂ ಎನೆ, ಸುದತ್ತಾಚಾರ್ಯರು ಹೀಗೆ ಹೇಳಲಾಗಿ ಮುನಿವಚನದೊಳಂ ನಂದನರೊಳಂ ಯಶೋಮತಿ ಕ್ಷಿತಿಪಂ ಆಗಲೇ ತೆಳ್ಳನೆ ತಿಳಿದು. ಯಶೋಮತಿ ಕ್ಷಿತಿಪನು ಮುನಿವಚನದಿಂದಲೂ ತನ್ನ ಮಕ್ಕಳ ಮಾತಿನಿಂದಲೂ ಸರಿಯಾಗಿ ತಿಳಿದು ಎಂಬರ್ಥ. ನಂದನರೊಳಂ ಮುನಿವಚನದೊಳಂ, ಮುನಿವಚನ ಮುನಿವಚನ ಮುನಿಯ ಮಾತು ಮುನಿವಚನ, ಮುನಿವಚನದೊಳಂ ಮುನಿವಚನದೊಳ್, ಅದಕ್ಕೆ ಅಂ ಎಂಬಂತಹ ಸಮುಚ್ಚಯ ಬಂದಿದೆ. ಅಂ ಮತ್ತು ಉಂ ಎಂಬ ಸಮುಚ್ಚಯಗಳು. ಮುನಿವಚನದೊಳಂ ಮುನಿವಚನದಲ್ಲಿಯೂ ನಂದನರೊಳಂ, ನಂದನರ್ ಅಂದ್ರೆ ಮಕ್ಕಳು ಎಂಬ ಅರ್ಥ, ನಂದನ ಅಂದ್ರೆ ಮಗ, ನಂದನೆ ಅಂದ್ರೆ ಮಗಳು. ಇಲ್ಲಿ ಒಬ್ಬ ಮಗ ಒಬ್ಬ ಮಗಳು ಇಬ್ಬರಿದ್ದಾರೆ. ಅಭಯ ರುಚಿ ಅಭಯಮತಿ. ಆದ್ರೆ ಇಲ್ಲಿ ನಂದನರ್ ಎಂಬುದಾಗಿ ಹೇಳಿದ್ದಾನೆ, ಮಕ್ಕಳು ಎಂಬುದಾಗಿ ಹೇಳಿದ್ದಾನೆ. ಅದು ಆ ರೀತಿ ಮಕ್ಕಳು ಎಂಬ ಅರ್ಥ. ಅದಕ್ಕೆ ನಂದನರ್ ಎಂಬುದಕ್ಕೆ ಮಕ್ಕಳು ಎಂಬ ಅರ್ಥ, ಮಗಂದಿರು ಎಂಬ ಅರ್ಥ ಅಲ್ಲ ಇಲ್ಲಿ ಈ ಸಂದರ್ಭದಲ್ಲಿ. ಮಕ್ಕಳು. ನಂದನರೊಳಂ ತನ್ನ ಮಕ್ಕಳಲ್ಲಿಯೂ ಆಗಲೇ ಯಶೋಮತಿ ಕ್ಷಿತಿಪಂ, ಕ್ಷಿತಿಪ ಭೂಮಿಪ ರಾಜ, ನಮಗೆ ಗೊತ್ತಿದೆ. ಕ್ಷಿತಿ ಅಥವಾ ಭೂಮಿ ಪರ್ಯಾಯವಾದಂತಹದ್ದಕ್ಕೆ ಪ ಎಂಬುದನ್ನು ಸೇರಿಸಿದರೆ ಭೂಪ ರಾಜ ಎಂಬ ಅರ್ಥವನ್ನು ಕೊಡ್ತದೆ. ಯಶೋಮತಿ ಕ್ಷಿತಿಪಂ, ಯಶೋಮತಿ ರಾಜನು ಆಗಲೇ ಆಗಲೇ ಆ ಕೂಡಲೇ ಮುನಿವಚನದೊಳಂ ನಂದನರೊಳಂ ತೆಳ್ಳನೆ ತಿಳಿದು, ತೆಳ್ಳನೆ ಅಂದ್ರೆ ಸರಿಯಾಗಿ ಎಂಬ ಅರ್ಥ ಇಲ್ಲಿ. ತೆಳ್ಳನೆ ತಿಳಿದು, ಕೂಡಲೇ ತಿಳಿದು, ಚೆನ್ನಾಗಿ ತಿಳಿದು, ಒಳ್ಳೆ ರೀತಿಯಲ್ಲಿ ತಿಳಿದು. ಯಾರಲ್ಲಿ? ಮುನಿವಚನ ಕೇಳುವಾಗಲೇ ಅವನಿಗೆ ಅರ್ಥ ಆಯಿತು. ಆಮೇಲೆ ನೀನು ನಿನ್ನ ಮಕ್ಕಳನ್ನೇ ಕೇಳು, ಅವರಿಗೆ ಎಲ್ಲ ಪೂರ್ವಜನ್ಮದ ನೆನಪಿದೆ ಎಂಬುದಾಗಿ ಮುನಿಗಳು ಹೇಳಿದ್ದನ್ನು ಕೇಳಿ ಪ್ರಾಯಶಃ ಅವರಲ್ಲಿಯೂ ವಿಚಾರಿಸಿರಬೇಕು, ಅಥವಾ ಅವರು ಈ ಮುನಿಗಳು ಹೀಗೆ ಹೇಳ್ತಾ ಇರುವಂತಹದ್ದನ್ನು ಹೌದು ಹೌದು ಎಂಬುದಾಗಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ ಕೊಡ್ತಾ ಇದ್ದಿರಬೇಕು. ಆಗಲೇ ನಂದನರೊಳಂ ಆಗಲೇ ಯಶೋಮತಿ ಕ್ಷಿತಿಪಂ ತೆಳ್ಳನೆ ತಿಳಿದು ಭಾಪು ಭಲೆ, ಒಂದು ಇದು ಆಶ್ಚರ್ಯದ ಅಥವಾ ಒಂದು ಸಂತೋಷದ ಪೋಷಣೆಯ ಉತ್ಸಾಹದ ಒಂದು ಉದ್ಗಾರ ಆಗಬಹುದು ಭಾಪು ಎಂಬಂತಹದ್ದು. ಭಾಪು ಭಲೆ ಎಂಬುದಾಗಿ ಅದು ಇಲ್ಲಿ ಉತ್ಸಾಹ ಅಲ್ಲ, ಅವನಿಗೆ ಆಶ್ಚರ್ಯವೂ ಆಗಿದೆ, ಸತ್ಯದ ಸಾಕ್ಷಾತ್ಕಾರವೂ ಆಗಿದೆ. ಭಾಪು ಸಂಕಲ್ಪನ ವಧೆಗೆ, ಸಂಕಲ್ಪನ ವಧೆ, ಸಂಕಲ್ಪ ಸಂಕಲ್ಪನ ಎರಡು ಒಂದೇ ಅದು. ಸಂಕಲ್ಪನ ವಧೆ, ಸಂಕಲ್ಪದಿಂದ ಮಾಡಿದ ವಧೆ ಅಂದರೆ ವಧೆಯ ಸಂಕಲ್ಪ ಎಂಬರ್ಥ. ಸಂಕಲ್ಪನ ವಧೆಗೆ ಅಲ್ಲಿ ಹಿಂಸೆ ನಡೆದಿದೆ ಅಂತ ಅಲ್ಲ, ಹಿಂಸೆಯ ಸಂಕಲ್ಪ ಆಗಿದೆ. ಸಂಕಲ್ಪ ಆದ ಕೂಡಲೇ ಅದು ಆಯಿತು ಎಂಬುದಾಗಿ ಅರ್ಥ. ನ ಶರೀರ ಕೃತಂ ಕೃತಂ ಮನ ಮನಃಕೃತಂ ಕೃತಂ ರಾಮ ನ ಶರೀರ ಕೃತಂ ಕೃತಂ ಎಂಬುದಾಗಿ ಯಾವುದೋ ಒಂದು ಅಧ್ಯಾತ್ಮ ರಾಮಾಯಣದಲ್ಲಿಯೋ ಯಾವುದೋ ಅಲ್ಲಿಯೋ ಇದೆ ಎಂಬುದಾಗಿ ಉದ್ಧರಿಸಿರುವುದು, ಹಿರಿಯರು ಉದ್ಧರಿಸಿರುವುದನ್ನು ಕೇಳಿದ್ದೇನೆ. ಮನ ಮನಃಕೃತಂ ಕೃತಂ ರಾಮ, ಮನಸ್ಸಿನಲ್ಲಿ ಮಾಡಿದ್ದೇ ನಿಜವಾಗಿ ಮಾಡಿದ್ದು. ನ ಶರೀರ ಕೃತಂ ಕೃತಂ, ಶರೀರದಲ್ಲಿ ಮಾಡಿದಂತಹದ್ದು ಶರೀರದಿಂದ ಮಾಡಿದಂತಹದ್ದಲ್ಲ. ಅಂದ್ರೆ ಏನರ್ಥ? ಹಿಂಸೆಯ ಸಂಕಲ್ಪ ಆಗಿಬಿಟ್ಟಿದೆ. ಶಾರೀರಿಕವಾಗಿ ಹಿಂಸೆ ನಡೆಯದೇ ಇರಬಹುದು, ಆದರೆ ಮನಸ್ಸಂಕಲ್ಪ ಆಗಿದೆ, ಆ ಸಂಕಲ್ಪವೇ ಹಿಂಸೆ. ಆದ್ದರಿಂದ ಮನಸ್ಸಿನಲ್ಲಿ ಮಾಡಿದ್ದೇ ಮಾಡಿದ್ದು ಎಂಬುದಾಗಿ. ಆ ಭಾಪು ಸಂಕಲ್ಪನ ವಧೆಗೆ ಇನಿತಾಯಿತು. ಹಿಂಸೆಯನ್ನು ಪಾಪವನ್ನು ಸಂಕಲ್ಪ ಮಾಡಿದ್ದರಿಂದ ಇಷ್ಟು ಜನ್ಮ ಜನ್ಮಾಂತರಗಳಲ್ಲಿ ತೊಳಲಾಟ ಮಾಡುವಂತಹ ಒಂದು ಘೋರವಾದ ಕಷ್ಟ, ಕಷ್ಟಗಳ ಸಂತತಿ, ಕಷ್ಟಗಳ ಸಾಲು ಉಂಟಾಯಿತು. ಆಮೇಲೆ ನಿಜವಾದ ವಧೆಗೆ ಏನೇನಾಗಬಹುದು? ದಿಟದಿನ್ ಏನೇನ್ ಆಗರ್, ಏನೇನ್ ಆಗರು, ನಿಷೇಧಾರ್ಥಕವಾಗಿ ಪ್ರಶ್ನೆ, ಏನೇನಾಗರು, ಏನೇನೂ ಆದಾರು ಎಂಬರ್ಥ. ದಿಟದಿಂ ಒಂದು ವೇಳೆ ನಿಜವಾಗಿಯೂ ಸತ್ಯವಾಗಿಯೂ ಇಂತಹ ವಧೆಯನ್ನು ಮಾಡ್ತಾ ಹೋದರೆ ಏನೇನಾಗರ್, ಏನೇನಾದೀತೋ, ಏನೇನಾಗಿ ಅವರು ಪರಿಣಮಿಸಿಯಾರೋ ಎಂಬುದಾಗಿ ರಾಜ ಆಲೋಚನೆ ಮಾಡ್ತಾನೆ. ಇಲ್ಲಿ ಎನೆ ಎಂಬುದು ಹಿಂದೆ ಸುದತ್ತಾಚಾರ್ಯರ ಮಾತಿಗೆ ಸಂಬಂಧಪಟ್ಟು ಮುಂದುವರಿದಂತಹ ಭಾಗ. ಏನೇನಾಗರ್ ಎಂಬುದು ಪ್ರಶ್ನಾರ್ಥಕವಾದ ಅಥವಾ ಆಶ್ಚರ್ಯ ಸೂಚಕವಾದಂತಹ ವಾಕ್ಯವಾಗಿ ನಿಂತಿದೆ. ಅದು ಮತ್ತು ಮುಂದುವರಿಯುತ್ತದೆ. ಅವನ ಅಭಿಪ್ರಾಯ, ಅವನು ಮನಸ್ಸಿನಲ್ಲಿ ಆಲೋಚನೆ ಮಾಡುವಂತಹದ್ದು, ಅದು ಇನ್ನು ಮುಂದಿನ ಪದ್ಯದಲ್ಲಿಯೂ ಮುಂದುವರಿತಾ ಹೋಗ್ತದೆ. ಆದ್ದರಿಂದ ಇಲ್ಲಿಗೆ ಇದು ಪೂರ್ತಿ ಆಗಲಿಲ್ಲ. ಅವನ ಅಭಿಪ್ರಾಯ, ಯಶೋಮತಿ ತನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡುವಂತಹದ್ದು, ಆ ಅಭಿಪ್ರಾಯ ಪೂರ್ತಿ ಆಗಲಿಲ್ಲ. ಅದು ಮುಂದಿನ ಪದ್ಯದಲ್ಲಿ ಮುಂದೆ ಹೋಗ್ತದೆ. ಆಮೇಲೆ ಆತ ಹೇಳಿದ ಹೀಗೆ ಹೇಳಿದ್ದಕ್ಕೆ ಎಂದು ಅಂತ ಅದರ ಮುಂದಿನ ಪದ್ಯದಲ್ಲಿ ಅದು ಮುಂದುವರಿತಾ ಹೋಗ್ತದೆ. ಆದ್ದರಿಂದ ಇದು ಕಥೆ ಕಥೆ ಮುಂದುವರಿತದೆ ಮಾತ್ರ ಅಲ್ಲ, ಒಂದು ವಾಕ್ಯ ರಚನೆಯು ಹೀಗೆ ಮುಂದುವರಿದುಕೊಂಡು ಹೋಗ್ತದೆ ಎಂಬ ಅರ್ಥ. ಎಂದು ಎಂಬುದು ಅಲ್ಲಿದೆ, ಇದರ ಮುಂದಿನ ಅರವತ್ನಾಲ್ಕನೆಯ ಪದ್ಯದಲ್ಲಿ. ಇದೀಗ ನಾವು ನೋಡ್ತಾ ಇರೋದು ಅರವತ್ತೆರಡನೆಯ ಪದ್ಯ. ಅರವತ್ತ ಮೂರನೆಯ ಪದ್ಯದಲ್ಲಿ ಆ ತಾನು ಮಾಡಿದಂಥ ವಧೆ ಅದೆಲ್ಲ ಅವನಿಗೆ ನೆನಪಿಗೆ ಬರ್ತದೆ. ಅದನ್ನು ನೋಡ್ ಆನಂತರ ನೋಡೋಣ. ನಮಸ್ಕಾರ.